Bigg Boss ಕತೆ ನಮ್ಮ ಜೊತೆ ವಿಶೇಷ ಚರ್ಚೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರೇಮ್. ವೀಕ್ಷಕರೇ, ಮನೆ ಒಳಗಡೆ ಇದು ನಡೆಯುತ್ತಾ ಅಂದ್ಕೊಂಡವರಿಗೆ ಇವತ್ತು ಅದು ನಡೆದಿದೆ. ಯಾಕಂದ್ರೆ ವಿನಯ್ ಪ್ರತಾಪ್ನ ಸಾರಿ ಕೇಳ್ತಾರ, ಸಾಕಷ್ಟು ಜನ ಸಾಧ್ಯನೇ ಇಲ್ಲ ಈ ತರದ್ದು ಮನೆ ಒಳಗಡೆ ವಿನಯ್ ಪ್ರತಾಪ್ ಹೊರಗೆ ಬರೋವರೆಗೂ ಆಗುವ ಸಾಧ್ಯತೆ ಇಲ್ಲ ಅಂದ್ಕೊಂಡಿದ್ರು. ಕೊನೆ ವಾರ ಯಾಕೆ ಕಾಂಟ್ರವರ್ಸಿಗಳಿಂದ ಗುರುತಿಸ್ಕೋಬೇಕು ಅಂತನೋ ಅಥವಾ ಈ ಒಂದು ಪಾಯಿಂಟಿಂದನೇ ನಾನು ಮೈನಸ್ ಆಗ್ತೀನಿ ಅಂತನೋ ವಿನಯ್ ಕೂಡ ಎಲ್ಲರನ್ನ ಸಾರಿ ಕೇಳಿದ್ದಾರೆ. ಸ್ಪೆಷಲ್ ಆಗಿ ಪ್ರತಾಪ್ ಅವರ ಜೊತೆಗೂ ಕೂಡ ಕಾಂಪ್ರಮೈಸ್ ಆಗಿದ್ದಾರೆ. ಮುಂದಿನ ವಾರಗಳು ನಾವೆಷ್ಟು ದಿನ ಇರ್ತೀವೋ ಅಷ್ಟು ದಿನ ಬಹಳ ಪ್ರೀತಿಯಿಂದ ಇರೋಣ ಅಂತ ತಬ್ಬಿಕೊಂಡು ಎಲ್ಲ ಸಮಸ್ಯೆಗಳಿಗೆ ಇತ್ಯರ್ಥವನ್ನ ಆಡಿದ್ದಾರೆ. ಇನ್ನೊಂದು ಕಡೆ ಮತ್ತೊಮ್ಮೆ ಸ್ನೇಹದಲ್ಲಿ ಬಿರುಕು. ಡೇ ಒನ್ನಿಂದ ಅಸಮರ್ಥರಾಗಿ ಬಂದವರು ಕೊನೆವರೆಗೂ ಕೂಡ ಒಳ್ಳೆಯ ಸ್ನೇಹವನ್ನ ಇಟ್ಕೊಂಡಿದ್ದಂದ್ರೆ ಅದು ಕಾರ್ತಿಕ್ ಹಾಗೇನೆ ತನಿಷಾ. ಇಲ್ಲಿ ಕೂಡ ಮತ್ತೊಮ್ಮೆ ಏನು ಸಂಗೀತ ಮಾಡಿದ ಮಿಸ್ಟೇಕ್ ಅನ್ನ ಎಂಡಲ್ಲಿ ಕಾರ್ತಿಕ್ ಮಾಡಿದ್ರ, ಅದು ಎಲ್ಲೋ ಒಂದ್ ಕಡೆಗೆ ಅವರಿಗೆ ಮುಂದೆ ಮೈನಸ್ ಆಗತ್ತಾ. ಇನ್ನೊಂದ್ ಕಡೆಗೆ ಫಿನಾಲೆಗೆ ಹೋಗುವವರು ನಿಮ್ಮೊಟ್ಟಿಗೆ ಯಾರು ಬರ್ತಾರೆ ಅಂತೇಳಿ ಒಂದು ಬಿಗ್ ಬಾಸ್ ಎಲ್ಲರ ಜೊತೆ ಅಭಿಪ್ರಾಯವನ್ನ ತೆಗೆದುಕೊಂಡಾಗ ಅತಿ ಹೆಚ್ಚು ವೋಟ್ ಬಂದಿದ್ದೆ ವಿನಯ್, ಕಾರ್ತಿಕ್ ಹಾಗೇನೆ ಪ್ರತಾಪ್. ಹಾಗಿದ್ರೆ ಗೆಲ್ಲೋರು ಯಾರು? ಜೊತೆಗೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ಆಗತ್ತೆ, ಹಾರ್ಟ್ಗೆ ಬಲವಾಗಿ ಬ್ರೇಕ್ ಕೂಡ ಆಗಿದೆ ನಿನ್ನೆ. ಈ ಎಲ್ಲ ವಿಷಯದ ಕುರಿತಾಗಿ ಮಾತನಾಡ್ತಾ ಹೋಗ್ತೇನೆ ಕಾರ್ಯಕ್ರಮದಲ್ಲೇ. ಸಹೋದ್ಯೋಗಿ ಮಮತಾ ಅವರು ಭಾಗಿಯಾಗಿದ್ದಾರೆ. ಅವ್ರನ್ನ ಮೊದಲಿಗೆ welcome ಮಾಡ್ತೇನೆ. ಮಮತಾ, welcome. ವೀಕ್ಷಕರೇ, ನಿನ್ನೆ ಬಹಳಷ್ಟು ರೋಚಕತೆ ಇದ್ದದ್ದು ಒಂದು ಪ್ರತಾಪ್ ಮತ್ತು ವಿನಯ್ ಮಧ್ಯೆ ಒಂದು ಒಳ್ಳೆ ಕಾಂಪ್ರಮೈಸ್ ಆಗಿದ್ದು ಬಹಳ ಖುಷಿಯ ವಿಚಾರ ಅದು. ಒಂದ್ ಕಡೆಗೆ ಯಾಕೆ ಆಗಿರ್ಬೋದು ಮಮತಾ ನಿಮ್ಮ ಪ್ರಕಾರ ಎಂಡಿಗಿದು?
ಸರ್, ಇದು ಸ್ಟ್ರಾಟಜಿ ಆಗಿರಬಹುದು ಅಥವಾ ಏನು ಒಂದೊಳ್ಳೆ ಇಷ್ಟು ದಿವಸ ಇದ್ದೀವಿ, ಇನ್ನು ಒಂದೆರಡು ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತೀವಿ, ಹಾಗಾಗಿ ಒಂದೊಳ್ಳೆ ಗೆಳೆತನ ಇರಲಿ ಅನ್ನೋ ವಿಚಾರವಾಗಿ ವಿನಯ್ ಹಾಗೆ ಹಾಗೆ ಮಾಡಿರ್ಬೋದು.
ಖಂಡಿತ
ಮತ್ತು ಇನ್ನೊಂದು ಮೆನ್ಷನ್ ಮಾಡ್ತಾರೆ ಅವರು, ನಾನು ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೋದು, ಆದರೆ ಯಾರಿಗೂ ಕೆಟ್ಟದ್ದು ಬಯಸೋನಲ್ಲ ನಾನು ಅಂತ.
ನಿಜ
ಸೊ ಏನು ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಗೆಲ್ಲಬೇಕು ಅಂತ ಅಂದರೆ ಅಲ್ಲೊಂದು ಅಗ್ರೆಸಿವ್ನೆಸ್ ಇರಬೇಕು, ಮತ್ತು ಏನು ಪದಗಳ ಬಳಕೆ ಹೇಗೇಗೋ ಆಗುತ್ತೆ, ಮತ್ತು ಗೆಳೆತನಗಳನ್ನ ಮುರಿದು ಮುರಿದು ನಾವು ಮುಂದೆ ಹೋಗಬೇಕು.
ನಿಜ.
ಈ ಎಲ್ಲದರ ನಡುವೆ ಕೊನೆ ಕೊನೆ ಹಂತದಲ್ಲಿ ಇನ್ನೆಚ್ಚು ಬಾಂಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ, ಮತ್ತು ಬಾಂಡಿಂಗಲ್ಲಿ ಬಿರುಕು ಬೀಳೋದಕ್ಕೂ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ವಿಚಾರವಾಗಿ ವಿನಯ್ ಅವರು ಎಲ್ಲೋ ಒಂದು ಕಡೆ ನಾನು ಯಾಕೆ ಸುಮ್ಮನೆ ಪ್ರತಾಪ್ ಅವ್ರ ಮೇಲೆ ಇಷ್ಟೊಂದು ರೇಗ್ತಾ ಇದ್ದೀನಿ.
ಬಟ್ ಎಲ್ಲ ಒಂದ್ ಕಡೆ ಮಮತಾ, ವಿನಯ್ನ ಒಂದಿಷ್ಟು ಜನ ಫಾಲೋ ಮಾಡ್ತಾ ಇದ್ದಿದ್ದೆ, ವಿನಯ್ ಗಟ್ಟಿಯಾಗಿ ತಮ್ಮತನವನ್ನ ಹಿಡ್ಕೊಂಡಿದ್ದಾರೆ ಅಂತ. ಎಲ್ಲೋ ಒಂದ್ ಕಡೆಗೆ ಗೆಲುವಿಗಾಗಿ ಮತ್ತೊಮ್ಮೆ ವಿನಯ್ ಕೂಡ ಬಕೆಟ್ ಹಿಡಿದ್ರು ಅಂತ ನೀವು ಅನ್ಕೊಂತೀರಾ? ಯಾಕಂದ್ರೆ ಪ್ರತಿಯೊಬ್ರು ಕೂಡ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ, ವಿಲನ್ ಸೈಡಲ್ಲೇ ಇದ್ದಾರೆ, ಕೊನೆವರೆಗೂ ಹಾಗೆ ಇರ್ತೀನಿ ಅನ್ನೋದು ಅವರು ಕೂಡ ಹೇಳಿದ್ರು. ಆ ಆ್ಯಂಗಲಲ್ಲೇ ಸ್ವಲ್ಪ ಜನಕ್ಕೆ ಅವರು ಕೂಡ ಇಷ್ಟ ಆಗಿದ್ದು, ಇನ್ನೊಂದಿಷ್ಟು ಜನಗಳಿಗೆ ಅದರಿಂದನೇ ಅವರು ಕೆಟ್ಟದಾಗಿ ಕೂಡ ಕಂಡಿದ್ದು. ಈಗೆಲ್ಲ ಒಂದ್ ಕಡೆ ಕಾಂಪ್ರಮೈಸ್ ಆದ್ರೆ ಗೆಲುವಿಗಾಗಿ ಮತ್ತೊಮ್ಮೆ ಇವರು ಬಕೆಟ್ ಹಿಡಿದ್ಬಿಟ್ರ ಅನ್ಸ್ತಾ ಇದೆ.
ನನ್ಗೇನೋ ಅವ್ರು ಬಕೆಟ್ ಹಿಡಿದ್ರು ಅಂತ ಅನ್ಸ್ತಾ ಇಲ್ಲ ಸರ್. ವಿನಯ್ ಗಟ್ಟಿ ಹೌದು, ಹಾಗಂತ ಅವರು ಅವರಲ್ಲಿ ಯಾವುದೇ ರೀತಿಯ ಪ್ರೀತಿ ಅಥವಾ ಬೇರೆ ಯಾವುದೇ ವಿ- ಅಂದ್ರೆ ಒಂದು ಕರ್ಗೋ ಮನಸ್ಥಿತಿ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ?
ಹೌದು
ಸೊ ನನ್ಗನ್ಸಿದ ಪ್ರಕಾರ ಪ್ರತಾಪ್ ಅವರ ಜೊತೆ ಸುಮ್ಮನೆ ಅವರು ಕಾಲ ಕಾಲು ಕೇಳ್ಕೊಂಡು ಜಗಳ ಆಡೋದಕ್ಕಿಂತ ಅವ್ರದ್ದೊಂದು ಸ್ಟ್ರಾಟಜಿ ಇದೆ. ಆ, ಏನಂತಂದ್ರೆ ಅವರು ಅವರು ಈ ಹಿಂದೆ ಮಾತಾಡಿದ್ರು, ಸಂಗೀತ ಈ ರೀತಿ ಎಗರಾಡೋದಕ್ಕೆ ನಾನು ಕಾರಣ ಆಗ್ತೀನಿ ಅಂತ ಒಂದ್ಸರಿ ಅವರು ಥಿಂಕ್ ಮಾಡಿ ಸಂಗೀತ ಜೊತೆ ಜಾಸ್ತಿ ಕೂಗಾಡೋದನ್ನ ಅಥವಾ ಅವ್ರ ಜೊತೆ ಹೊಡೆದಾಡೋದನ್ನ ಕಡಿಮೆ ಮಾಡಿದ್ರು.
ಹೌದು
ಈಗ ಸಂಗೀತ್ ವಿನಯ ಕಿತ್ ವಿನಯ್ ಕಿತ್ತಾಟ ಕಡಿಮೆ ಆಗಿದೆ. ಸೊ ಈಗ ಸ್ಟಾರ್ಟ್ ಆಗಿರೋದು ಪ್ರತಾಪ್ ವಿನಯ್ ಕಿತ್ತಾಟ. ಸೊ ಇದು ಎಲ್ಲೋಗಿ ಮುಟ್ಟುತ್ತೋ ಅನ್ನೋ ಒಂದು ಥಿಂಕಿಂಗ್ ಮೈಂಡಲ್ಲಿ ಅವ್ರು ಮೋಸ್ಟ್ಲಿ ಏನು ಈ ಕಿತ್ತಾಟನ ಕಡಿಮೆ ಮಾಡಿ ಸಾರಿ ಕೇಳಿದ್ದಾರೆ ಅಂತ ಅನ್ಸುತ್ತೆ.
ನಿಜ. ಎಲ್ಲ ಮಮತಾ, ನನಗನ್ಸುತ್ತೆ ಈ ಸಾರಿ ಹಿಂದ್ಗಡೆ ಮನೆ ಒಳಗಡೆ ಇಬ್ಬರು ಜಡ್ಜಸ್ ಇದ್ದಾರೆ. ಎಲ್ಲಾರ ಬಗ್ಗೆನೂ ಕೂಡ ಜಡ್ಜ್ ಮಾಡ್ತಾರೆ. ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಸಂತು ಪಂತು ಅವ್ರು ಕೂತ್ಕೊಂಡು, ವಿನಯಣ್ಣ ನಿನ್ನ ಮಾತಾಡಿದ್ದು ಸರಿನೋ ತಪ್ಪೋ ಗೊತ್ತಿಲ್ಲ, ತುಂಬಾ ಕೆಟ್ಟದಾಗಿ ಕಾಣಿಸ್ತಿದೆ ಅಂತ ಕೂರ್ಸ್ಕೊಂಡು ಇಬ್ರು ಕೂಡ ಹೇಳಿದ್ರು.
ಹಾ, ಓಕೆ ಓಕೆ.
ಸಂಡೇ ವೀಕೆಂಡ್ ಆದ್ಮೇಲೆ ಅವ್ರು ಕೂತ್ಕೊಂಡು ಇಬ್ಬರು ಕೂಡ ಅವ್ರಿಗೆ ಅದನ್ನೇ ಹೇಳ್ತಾರೆ, ಏ ಇರ್ಬೋದು ಬಟ್ ನಾನು ಅವನ ನಾನು ಆ ಥರದ್ದೇನು ತಪ್ಪು ಮಾತಾಡಿಲ್ಲ ಅಂತ ಕೂಡ ಅಲ್ಲೂ ಸಮರ್ಥನೆ ಮಾಡ್ಕೊಂಡಿದ್ರು ವಿನಯ್. ಮೇ ಬಿ ಆ ಎಲ್ಲ ಪಾಯಿಂಟ್ಗಳನ್ನು ಎತ್ಕೊಂಡಿದ್ದಾರೆ ಅನ್ಸತ್ತ.
ಖಂಡಿತವಾಗ್ಲೂ ಸರ್. ಅಂದ್ರೆ ಈಗಾಗಲೇ ಅವ್ರಿಗೆ ಸಂಗೀತ ಅದು ಒಂದು ಇನ್ಸಿಡೆಂಟ್ ಆದ ನಂತರ ಮನೆ ಮಂದಿಗೆಲ್ಲ ತೊಂದರೆ ಆಗಿದೆ ಅನ್ನೋದು ಗೊತ್ತಾಗಿದೆ. ಮತ್ತೆ ಸುಮ್ ತುಂಬಾ ಅಗ್ರೆಸಿವ್ ಆದ್ರೆ ಜನಕ್ಕೂ ಇಷ್ಟ ಆಗಲ್ಲ ಅನ್ನೋ ಹಿಂಟ್ ಅವ್ರಿಗೆ ಸಿಕ್ಕಿದೆ. ಈ ವಿಷಯದಿಂದನೂ ಅವ್ರಿಗೆ ಎಲ್ಲಿ ತೊಂದರೆ ಆಗುತ್ತೋ, ಪ್ರತಾಪ್ ವಿಷಯದಲ್ಲಿ ನಾನು ಅವ್ರನ್ನ ಎದುರಾಕೊಂಡ್ರೆ ಮುಂದೆ ನಾ ನಾನೆಷ್ಟು ಸಫರ್ ಆಗ್ಬೋದು ಅಥವಾ ಇದು ವಿನ್ನರ್ ಆಗೋದಕ್ಕೆ ಇದು ಮೈನಸ್ ಪಾಯಿಂಟ್ ಆಗ್ಬೋದು ಅಂತ ಮೋಸ್ಟ್ಲಿ ಈ ಎಲ್ಲದನ್ನ ಯೋಚನೆ ಮಾಡಿ ಆ, ನಮ್ರತ ಒಂದು ವಿಚ್ ವಿಷಯ ಹೇಳ್ತಾರೆ, ಆ, ಇದು ವಿನಯ್ ಅವರು ತುಂಬಾ ಕ್ಯಾಲ್ಕುಲೇಷನ್ ಮೈಂಡಲ್ಲಿ ಗೇಮ್ಸ್ನ ಆಡ್ತಾರೆ ಮತ್ತೆ ಜೊತೆ ಇರ್ತಾರೆ ಅಂತ. ಸೊ ನನ್ಗನ್ಸೋ ಪ್ರಕಾರ ಇದು ಒಂದು ಹಾಗೆ ಆಗಿರ್ಬೋದು. ಆ, ಸಂತು ಪಂತು ಹೇಳಿರೋದನ್ನ ಮತ್ತೆ ಈ ಹಿಂದೆ ಆಗಿದ್ದ ಎಪಿಸೋಡ್ಸ್ನ ಮತ್ತೆ ಪವಿ ಅವ್ರು ಹೇಳಿದ್ದನ್ನ ಇದೆಲ್ಲಾನು ಯೋಚನೆ ಮಾಡಿ ವಿನಯ್ ಅವರು ಪ್ರತಾಪ್ಗೆ ಸಾರಿ ಕೇಳಿದ್ದಾರೆ.
ನಿಜ
ಅದೇನೇ ಆಗಲಿ, ನಾವು ಅಂದರೆ ಒಂದು ಕುಟುಂಬ ಅಥವಾ ನಮ್ಮ ಸುತ್ತಮುತ್ತ ಜನ ಯಾರೇ ಆಗಿರಲಿ ಎಲ್ಲರ ಪ್ರೀತಿನ ಗಳಿಸೋ ಪ್ರಯತ್ನಗಳನ್ನು ನಾವು ಮಾಡಬೇಕು. ಅದು ಯಾವುದೇ ವಿಚಾರದಲ್ಲಾಗಿರಲಿ, ಅದೇನೇ ತೊಂದರೆಗಳಾಗಲಿ.
ನಿಜ
ಸೊ ಆ ಪ್ರಯತ್ನದಲ್ಲಿ ವಿನಯ್ ಅವರಿದ್ದಾರೆ.
ನಿಜ ಮಮತಾ, ಅಲ್ಲಿಗೆ ಆ, ಪ್ರತಾಪ್ ಕೂಡ ಹೇಳ್ತಾರೆ, ಅಣ್ಣ ನಿನಗೆ ಅರ್ಥ ಆಯ್ತಲ್ವಾ, ನನಗಷ್ಟೇ ಬೇಕಾಗಿರೋದು ಅಂತ. ಮೇ ಬಿ ಅಲ್ಲಿಂದೆಲ್ಲ ಸುಖಾಂತ್ಯ ಆಗಿದೆ. ಅದಾದ್ಮೇಲೆ ಓಪನಿಂಗ್ ಡೇ ಅಲ್ಲೇ ಒಂದು ಬಿಗ್ ಬಾಸ್ ಒಳ್ಳೆಯ ವಿಚಾರವನ್ನ ಮುಂದಿಡ್ತಾರೆ. ಆ, ಎಂದು ನಾಮಿನೇಷನ್ಗೆ ಕರೀತಾರೆ ಅಂದ್ಕೊಂಡಿದ್ರು. ಆ ಗುಪ್ ಗುಪ್ತವಾಗಿ ನಾಮಿನೇಷನ್ ಏನು ಮಾಡಲ್ಲ, ಬಟ್ ಒಳಗೆ ಕರೆದಾಗ ನಿಮ್ಮ ಜೊತೆ ಫಿನಾಲೆ ಫಿನಾಲೆಗೆ ಬಂದಾಗ ಅಥವಾ ಫೈನಲಿಸ್ಟ್ ಆಗಿ ಬಂದಾಗ ಇನ್ನೊಂದು ಕೈ ಯಾರ್ದಿರತ್ತೆ ಅನ್ನೋದನ್ನ ನೀವು ಸ್ಪಷ್ಟಪಡಿಸಿ ಅಂತ ಹೇಳ್ತಾರೆ. ಇಲ್ಲಿ ಬಹಳಷ್ಟು ಆ, ಬೇಜಾರಿನ ಸಂಗತಿ ಅಂತ ಹೇಳಿದ್ರೆ ಸ್ನೇಹಿತರನ್ನ ಬಿಟ್ಕೊಡ್ತಾ ಬಂದ್ರು. ಇಲ್ಲಿವರೆಗೂ ಇದ್ದ ಸ್ನೇಹಿತರಿಗೆ ಕಾರ್ತಿಕ್ ವೋಟ್ ಮಾಡ್ತಾರೆ ಅಂತ ತನಿಷಾ ಅಂದ್ಕೊಂಡಿದ್ದು ಮಿಸ್ಟೇಕ್ ಆಯಿತು. ಇನ್ನೊಂದು ಕಡೆಗೆ ನಮ್ರತಾಗೆ ವಿನಯ್ ಕೈ ಹಿಡಿತಾರೆ, ನಾವಿಬ್ಬರೇ ನಮ್ಮ ಗ್ರೂಪಲ್ಲಿ ಇರುವುದು ಅನ್ನೋದಿತ್ತು. ವಿನಯ್ ನನ್ನ ಹೆಸರನ್ನ ತೆಗೆದುಕೊಂಡಿರ್ಬೋದು ಅಂತ ವಿನಯ್ ಹೆಸರನ್ನ ವಿನಯ್ ನಮ್ರತಾ ಹೆಸರನ್ನ ಕೂಡ ತೆಗೆದುಕೊಂಡಿರಲ್ಲ. ಇಲ್ಲಿ ಇನ್ನೊಂದು ಅಂತ ಹೇಳಿದ್ರೆ ಕಾರ್ತಿಕ್ ವಿನಯ್ ಹೆಸರನ್ನ ತೆಗೆದುಕೊಳ್ತಾರೆ. ಇಬ್ಬರು ಕೂಡ ಒಂದು ಹೇಳ್ತಾರೆ, ನಾವು ಆರಂಭಕ್ಕೆ ಬಂದಾಗ ಒಂದು ಮಾತಾಡ್ಕೊಂಡಿದ್ದೀವಿ, ನಾವಿಬ್ಬರನ್ನ ಏನೇ ಬಂದ್ರು ನಾವಿಬ್ಬರು ಉಳಿಸ್ಕೊಳ್ತೀವಿ, ಕಾಪಾಡ್ಕೊಳ್ತೀವಿ ಅಂತ. ಮೇ ಬಿ ಇಷ್ಟೆಲ್ಲ ಜಗಳ ಆಡಿದ್ದು ಮನೆ ಒಳಗಡೆ ಒಂದಿಷ್ಟು ಸ್ಟ್ರಾಟಜಿಗೆ ಅನ್ಕೊಂತೀವಿ, ಸ್ನೇಹಿತರಿಬ್ರು ಪ್ಲಾನ್ ಮಾಡ್ಕೊಂಡ್ ಬಂದಿದ್ರ ಅಂತ ಇಬ್ರು ಇಬ್ರು ಕೂಡ ಇಬ್ರು ಅವ್ರ ಹೆಸರನ್ನೇ ತೆಗೆದುಕೊಳ್ತಾರೆ. ಇನ್ನೊಂದ್ ಕಡೆಗೆ ತ ಸಂಗೀತ ಹೆಸರನ್ನ ಯಾರು ತೆಗೆದುಕೊಳ್ಳಲ್ಲ, ಪ್ರತಾಪ್ ಕೂಡ ತೆಗೆದುಕೊಳ್ಳಲ್ಲ ಫೈನಲಿಸ್ಟ್ ಅಂತ ಹೇಳ್ಬಿಟ್ಟು ಅವರು ತುಕಾಲಿ ಎತ್ಕೊಳ್ತಾರೆ ಹೆಸರನ್ನ.
ಹೌದು.
ಈ ಎಲ್ಲ ಲೆಕ್ಕಾಚಾರನ ನಿನ್ನೆ ನೋಡಿದ ಮೇಲೆ ಕೊನೆಗೆ ಎಂಡ್ ಆಫ್ the day ಹೆಚ್ಚು ಯಾರಿಗೆ ಓಟ್ ಬಂದಿದೆ ಅಂದ್ರೆ ಅಗೇನ್ ಪ್ರತಾಪ್, ಅಗೇನ್ ಕಾರ್ತಿಕ್, ವಿನಯ್, ಈ ಮೂರೇ ಜನ. ಆ ಪ್ರಕ್ರಿಯೆ ಬಗ್ಗೆ ಏನ್ ಹೇಳ್ತೀರಾ ಮತ್ತು ಇದು ವಿನ್ನಿಂಗ್ನ ಸಿಂಟಮ್ಸ್ ಆಗಿದೆಯಾ ಅನ್ಸುತ್ತಾ ನಿಮ್ಗೆ?
ಸರ್, ಸಿಂಪ್ಟಮ್ಸ್ ಅನ್ನೋದಕ್ಕಿಂತ ಮನೆಯವರಲ್ಲಿರೋ ಆಶಯ ಹೇಗಿದೆ ಅನ್ನೋದನ್ನ ತಿಳ್ಕೊಬೋದಾಯ್ತು.
ನಿಜ
ಮತ್ತೆ ಅಲ್ಲಿ ಅಂದರೆ ಆಟ ಅಂತ ಬಂದಾಗ ಅಥವಾ ನಾಮಿನೇಷನ್ ವಿನ್ನಿಂಗ್ ಅಂತ ಬಂದಾಗ ಯಾವ ಸಂಬಂಧಗಳಿಗೂ ಬೆಲೆ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಯಾರು ಯಾರು ಬೇಕೋ ಅವರಾಗೆ, ಅಂದರೆ ಯಾರು ನನಗೆ ನೀವು ಬೇಕು ಅಂದರೆ ನಿಮ್ಮ ಜೊತೆ ನನ್ನ ಸ್ನೇಹ ಜಾಸ್ತಿ ಇದ್ದರೆ, ಬಟ್ ನನ್ನ ವಿನ್ನಿಂಗ್ ಕ್ಯಾಂಡಿಡೇಟ್ ಬೇರೆಯವ್ರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಸೊ ಅದು ಅಲ್ಲಿ ಬಹಿರಂಗಗೊಳ್ತು. ಮತ್ತು ನನ್ಗನ್ಸೋ ಪ್ರಕಾರ ನೀವು ಹೇಳಿದ್ರಿ ಅವ್ರವ್ರ ಫ್ರೆಂಡ್ಸ್ ಹೆಸ್ರೇ ತಗೊಳ್ತಾರೆ ಅಂತ, ಬಟ್ ನನ್ಗೆ ಅಲ್ಲಿ ಕ್ಲಿಯರಾಗಿ ಕಾಣ್ತಾ ಇತ್ತು ವಿನಯ್ ಕಾರ್ತಿಕ್ ಅವ್ರ ಹೆಸ್ರೇ ತಗೊಳ್ತಾರೆ, ಕಾರ್ತಿಕ್ ವಿನಯ್ ಹೆಸ್ರೇ ತಗೊಳ್ತಾರೆ ಅಂತ.
ನಿಜ
ಮತ್ತು ಸಂಗೀತ ಅವರು ಯಾರ ಹೆಸರು ತಗೊಳ್ತಾರೆ ಅನ್ನೋದು ಸಹ ಕ್ಲಿಯರಾಗಿ ನಮಗೆ ಗೊತ್ತಾಗ್ತಾ ಇತ್ತು. ಬಟ್ ವೀಕ್ಷಕರು ಎಕ್ಸ್ಪೆಕ್ಟ್ ಮಾಡೋದೇ ಫ್ರೆಂಡ್ಸ್ ಹೆಸ್ರನ್ನ ತಗೊಳ್ತಾರೆ ಅಂತ. ಮತ್ತು ಇನ್ನೊಂದು ವಿಚಾರ ಅಂತ ಏನು ಅಂದರೆ, ತುಕಾಲಿ ಮತ್ತು ವರ್ತೂರವರ ಇಬ್ಬರು ಬದಲಾಗಿದ್ದಾರೆ ಸರ್. ಇಬ್ಬರು ಅವ್ರವ್ರನ್ನೇ ವೋಟ್ ಮಾಡ್ಕೊಳ್ಳೋದನ್ನ ನಿಲ್ಲಿಸಿ ಬೇರೆಯವ್ರಿಗೆ ವೋಟ್ ಹಾಕಿದ್ದಾರೆ.
ನಿಜ.
ಇದೊಂದು ಒಳ್ಳೆ ವಿಚಾರವಾಗಿದೆ. ಇದು I think ಇವ್ರು ಮೂರು ಜನನೇ ಇರಬಹುದು, ಇನ್ನಿಬ್ಬರಾಗಿ ಸಂಗೀತ ಮತ್ತು ಯಾರು ವರ್ತೂರ್ ಇರಬಹುದು ಅಂತ, ಅಲ್ಲ ಇವರು ತುಕಾಲಿ ಅವ್ರು ಇರ್ಬೋದು ಅಂತ ಅನ್ಸುತ್ತೆ ಕೊನೆ ಕೊನೆ.
ಇನ್ನೊಂದು ಕಡೆಗೆ ನಾಮಿನೇಷನ್ ಪ್ರಕ್ರಿಯೆ ಅದಾದ ಮೇಲೆ ನೆಕ್ಸ್ಟ್ ಪಾರ್ಟ್ ಅದೇ ಬರುತ್ತೆ. ಎಲ್ಲರ ಕೈಲೂ ಕೂಡ ಒಂದು ದಿಲ್ ಮಾರ್ಕನ್ನು ಕೊಟ್ಟು ಎಲ್ಲರಿಗೂ ಚಾಕುವನ್ನು ಕೊಡ್ತಾರೆ. ನೀವುಗೆ ಯಾರು ನಾಮಿನೇಟ್ ಮಾಡಬೇಕಾಗತ್ತೆ ಅವರನ್ನು ಹೋಗಿ ಅವರ ಹಾರ್ಟಿಗೆ ನೀವು ಬ್ರೇಕ್ ಮಾಡೋಕ್ಕೆ ಕೊಟ್ಟಿರ್ತಾರೆ.
ಹ್ಮ್
ಇಲ್ಲಿ ತುಂಬ ಬಹಳಷ್ಟು ಬೇಜಾರಾಗಿದ್ದು ನೋಡುಗರಿಗೂ ಅಷ್ಟೇ. ಕಾರ್ತಿಕ್ ತನಿಷಾ ಅವರನ್ನು ನಾಮಿನೇಟ್ ಮಾಡಿದ್ದು ಎಲ್ಲ ಒಂದು ಕಡೆಗೆ ನೀವೇನು ಹೇಳ್ತಾ ಇದ್ರು ಅಂತ ಹೇಳಿದ್ರೆ ಅವ್ರನ್ನ ಯೂಸ್ ಮಾಡ್ಕೊಂಡ್ರ ಆ ಒಂದು ಪ್ರಕ್ರಿಯೆ ಹಿಂದಿನ ದಿವಸ ಎಲ್ಲ ಕೂಡ ನಾಮಿನೇಟ್ ಮಾಡಿದ್ರು, ಸ್ನೇಹದ ದುರ್ಬಳಕೆ ಆಗ್ತಾ ಇದೆ, ಹಾಗಾಗಿ ಎಲ್ಲ ಒಂದ್ ಕಡೆಗೆ ಅದನ್ನ ಸಾಬೀತು ಮಾಡಿದ್ರು ಅಂತ ಅನ್ಸುತ್ತ ಕಾರ್ತಿಕ್.
ಹೌದು,
ಸ್ಪೆಷಲ್ ಆಗಿ ನಮ್ರತಾ ವೋಟಿಂಗ್ ಬಗ್ಗೆ ಅಳ್ತಾ ಇದ್ರು ನಾಮಿನೇಷನ್ ಬಗ್ಗೆ. ಆಮೇಲೆ ಅದಾದ ಮೇಲೆ ಅವ್ರ ಕೈಲಿ ಫಿನಾಲಲ್ಲಿ ಯಾರ ಕೈ ಇರತ್ತೆ ಅಂದಾಗ ವಿನಯ್ ತೆಗೆದುಕೊಳ್ತಾರೆ ಅಂದಿದ್ರು, ಆ ನಮ್ರತಾಗ್ ಬೇಜಾರಾಯ್ತು. ಇನ್ನೊಂದ್ ಕಡೆಗೆ ಹಾಗೇನೆ ತನಿಷಾ ಕೂಡ ಸೇಮ್, ಕಾರ್ತಿಕ್ ನನ್ನ ಹೆಸರನ್ನ ಎತ್ಕೊಂಡಿರ್ತಾರೆ ಅಂತ ಕಾರ್ತಿಕ್ ಎತ್ಕೊಳ್ಳಿಲ್ಲ, ಜೊತೆಗೆ ನಾಮಿನೇಷನ್ ಕೂಡ ಮಾಡ್ತಾರೆ. ಈ ಎಲ್ಲ ಪ್ರಕ್ರಿಯೆ ಸ್ನೇಹ ಮುರಿದು ಬಿದ್ದು ಹೋಯ್ತು ಅನ್ಸುತ್ತೆ ನಿಮ್ ಪ್ರಕಾರ?
ಮುರಿದ್ ಬಿದ್ದೋಯ್ತು ಅನ್ನೋದಕ್ಕೆ ಇವತ್ತಿನ ಒಂದು ಪ್ರೋಮೋ ಬಿಟ್ಟಿದ್ದಾರೆ ಸರ್.
ನಿಜ
ಇವರು ಬಿಗ್ ಬಾಸ್ ಹೇಳ್ತಾರೆ ತನಿಷಾ ಅವ್ರಿಗೆ ಮೂರು ಜನನ ಯಾರನ್ನ ಸೆಲೆಕ್ಟ್ ಮಾಡ್ಕೋತೀರಾ ಫಿನಾಲೆಗೆ ಅಂತ. ಸೊ ಎಲ್ಲರೂ ಕೂಡ ತನಿಷಾ ಅವ್ರ ಹಿಂದೆ ಅಲಿತಾ ಇದ್ದಾರೆ, ಈವನ್ ಕಾರ್ತಿಕ್ ಅವರು. ಬಟ್ ಆಲ್ರೆಡಿ ಕಾ ತನಿಷಾ ಅವರು ಕಾರ್ತಿಕ್ ಅವರ ಯಾವುದೇ ಸಲಹೆಗಳು ಅಥವಾ ನನ್ನ ಅಂದರೆ ನಾಮಿನೇಟ್ ಮಾಡೋದಕ್ಕೆ ಏನೇನು ಬೇಕು ಅಂತ ಎಲ್ಲ ಹೇಳ್ತಿದ್ರು ಕೂಡ ತನಿಷಾ ಅವರು ಒಪ್ಕೊಳ್ತಾ ಇಲ್ಲ. ಬಟ್ ನನಗೇನು ನನ್ಗನ್ಸೋ ಪ್ರಕಾರ ಎಲ್ಲಿ ತನಿಷಾ ಮತ್ತು ಕಾರ್ತಿಕ್ ಸಹ ಬೇರೆಯವ್ರ ಚಾಳಿ ಹಿಡಿತಾ ಇದ್ದಾರೆ ಅನ್ಸುತ್ತೆ. ಬೇರೆಯವರೆಲ್ಲ ಹೇಗೆ ಅಂತಂದರೆ ಇವ್ರು ನಂಗೆ ವೋಟ್ ಮಾಡಿದ್ರ ಅವ್ರನ್ನ ನಾನು ಮತ್ತೆ ವೋಟ್ ಮಾಡ್ತೀನಿ. ಬಟ್ ಕಾರ್ತಿಕ್ ಹಾಗಿರಲಿಲ್ಲ. ಯಾರು ಸರಿ ಅನ್ಸ್ತಾರೋ ಯಾರು ತಪ್ಪು ಅನ್ಸ್ತಾರೋ ಅವ್ರಿಗೆ ವೋಟ್ ಹಾಕ್ತಿದ್ರು. ಬಟ್ ಇಬ್ಬರು ಎಲ್ಲರೂ ಕೂಡ ಇವಾಗ ಬದಲಾಗಿದ್ದಾರೆ. ಬಟ್ ಇವರು ಹಳೆ ಚಾಳಿನ ಹಿಡಿತಾ ಇದ್ದಾರೆ ಅನ್ಸುತ್ತೆ. ತನಿಷಾ ತನಿಷಾ ಅವರು ತಪ್ಪು, ಕಾರ್ತಿಕ್ ಅವರು ತನಿಷಾನ ವೋಟ್ ಮಾಡಿ ತಪ್ಪು ಮಾಡಿದ್ರು ಅಂತ ಹೇಳೋಕ್ಕಾಗಲ್ಲ ಸರ್. ಈ ಹಿಂದೆ ಗೇಮಿಂದ ತನಿಷಾ ಅವ್ರನ್ನ ಕಾರ್ತಿಕ್ ಅವರು ಇಡ್ತಾರೆ. ಸೊ ಆಗ ಆಗ ಕಾರ್ತಿಕ್ ಅವರು ಸು ತನಿಷಾ ಅವ್ರ ಮೇಲೆ ಮುಗಿಬಿದ್ದು ಮಾತಾಡದೆ ಚೆನ್ನಾಗಿರದೆ ಇರ್ಬೋದಿತ್ತು. ಬಟ್ ಅವರು ಅವ್ರ ಸ್ನೇಹನ ಮುಂದುವರ್ಸಿದ್ರು. ಅದೇ ಅದನ್ನು ತನಿಷಾ ಅವರು ಅರ್ಥ ಮಾಡ್ಕೋಬೇಕು. ಎಲ್ಲ ಟೈಮಲ್ಲೂ ಸ್ನೇಹನ ಎಕ್ಸ್ ಎಕ್ಸ್ಪೆಕ್ಟ್ ಮಾಡಬಾರ್ದು.
ಹೌದೌದು.
ಅದನ್ನೇ ಅವ್ರ ಸಂಗೀತ ಅವ್ರಿಗೂ ಹೇಳ್ತಾ ಇದ್ರು. ಬಟ್ ಸಂಗೀತ ಅವ್ರ ಥರ ಇವಾಗ ತನಿಷಾ ಆಗೋಕೆ ಹೊರಟಿದ್ದಾರೆ ಅನ್ಸುತ್ತೆ.
ಇನ್ನೊಂದು ಕಡೆಗೆ ನಾವು ಎಷ್ಟೊಂದು ಬ್ಯಾಚ್ ಬ್ಯಾಚ್ಗಳನ್ನು ನೋಡ್ತಾ ಬಂದಿದ್ದೀವಿ. ಎರಡು ಮನೆಯಲ್ಲಿ ಬಲಿಷ್ಠ ತಂಡಗಳಾಗಿದ್ವು. ಈಗ ನನಗನ್ಸುತ್ತೆ ಮೂರು ಬಲಿಷ್ಠ ಗುಂಪುಗಳಾಗ್ತಾ ಇದ್ದಾವೆ ಅಂತ. ಒಂದು ಹಾಗೇನೆ ನಮಗೆ ಡ್ರೋನ್ ಪ್ರತಾಪ್ ಸಂಗೀತ ಒಂದು ಗುಂಪಲ್ಲಿದ್ರೆ, ಕಾರ್ತಿಕ್ ವಿನಯ್ ಒಂದು ಗುಂಪಲ್ಲಿದ್ದಾರೆ, ಇನ್ನೊಂದು ಕಡೆಗೆ ಹೊರ ಸಂತು ಪಂತು ಒಂದು ಗುಂಪಲ್ಲಿದ್ದಾರೆ.
ಹ್ಮ್
ಇನ್ನೊಂದು ಹೊರತುಪಡಿಸಿದ್ರೆ ನಮ್ರತಾ ಸಪ್ರೇಟ್, ತನಿಷಾ ಸಪ್ರೇಟ್, ಇಬ್ಬರು ಕಣ್ಣೀರಾಗ್ತಾ ಇದ್ದಾರೆ.
ಹ್ಮ್
ಈ ಗುಂಪುಗಾರಿಕೆ ಈ ಹಂತಕ್ಕೆ ಬೆಟರ್ ಗುಂಪುಗಾರಿಕೆನ ಅವಶ್ಯಕತೆ ಇರಲಿ ಇಲ್ಲದೇ ಇದ್ರೂ ಕೂಡ ಮತ್ತೆ ಮತ್ತೆ ಬೇರೆಯವ್ರನ್ನ ಹೇಟ್ ಮಾಡೋಕ್ಕೆ ಅಥವಾ ಕಾರ್ತಿಕ್ ತನಿಷಾನ ಹೇಟ್ ಮಾಡಲಿಕ್ಕೆ ಸಂಗೀತ ಪ್ರತಾಪ್ನ ಇಷ್ಟಪಡ್ತಿದ್ರೆ, ಅಥವಾ ನಿಜಕ್ಕೂ ಕೂಡ ಅವ್ರದ್ದು ಒಳ್ಳೆ ಬಾಂಡಿಂಗ್ ಇದೆಯಾ ಅನ್ಸುತ್ತೆ ಮಮತಾ?
ಹ್ಮ್ ಸರ್, ನಂಗೆಲ್ಲೋ ಪ್ರತಾಪ್ ಸಂಗೀತ ಅದು ಒಳ್ಳೆ ಬಾಂಡಿಂಗ್ ಅಂತ ಅನ್ಸ ಅನ್ಸ್ತಿಲ್ಲ. ಯಾಕಂತಂದ್ರೆ ಅವರು ಕಾರ್ತಿಕ್ ತನಿಷಾ ಇಂದ ದೂರ ಇರೋದಕ್ಕೆ ಬೇರೆ ಯಾರು ಇಲ್ಲ. ಬೇರೆ ಜೊತೆ ಬೇರೆಯವ್ರು ಯಾರ ಜೊತೆ ಆದರೂ ಇರಬೇಕು ಅಂತಂದ್ರೆ ಅದು ಪ್ರತಾಪ್ ಅಷ್ಟೇ.
ನಿಜ.
ಪ್ರತಾಪ್ ಹತ್ರನೇ ಎಲ್ಲ ಹೇಳ್ಕೊಳ್ಳೋದಕ್ಕೂ ಸಾಧ್ಯ ಅವ್ರಿಗೆ. ಸೊ ಹಾಗಾಗಿ ಅವರಿಬ್ಬರೇ, ಹಾಗಾಗಿ ಸಂಗೀತ ಇದ್ದಾರೆ ಅನ್ಸುತ್ತೆ. ಈವನ್ ಕಾರ್ತಿಕ್ಕು ಅಷ್ಟೇ ಸಂಗೀತ ಜೊತೆ ಇರೋದಕ್ಕೆ ಆಗೋದಿಲ್ಲ ಅಂತಾನೆ ನಮ್ರತಂಗೆ ಫ್ಲರ್ಟ್ ಮಾಡ್ತಾ ಇರೋದು. ಸೊ ಸಂಗೀತ ಅವ್ರು ಈಗಿರೋದು ತಪ್ಪೇನಿಲ್ಲ. ಯಾ ನಮಗೆ ಒಂದು ಏನು ನಮ್ಮ ನೋವುಗಳನ್ನ ಹಂಚ್ಕೊಳ್ಳೋದಕ್ಕೆ ಯಾರಾದರೂ ಜೊತೇಲಿ ಯಾವಾಗಾದರೂ ಇರಲೇಬೇಕು. ಸೊ ಹಾಗಾಗಿ ನಾವು ಯಾರ ಜೊತೆ ಆದರೂ ಮಿಂಗಲ್ ಆದರೆ ಅಥವಾ ಅವ್ರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ರೆ ಅದ್ರಲ್ಲಿ ತಪ್ಪೇನಿಲ್ಲ. ಗುಂಪುಗಾರಿಕೆ ನಿಜವಾಗ್ಲೂ ಒಳ್ಳೇದಲ್ಲ ಸರ್. ಎಲ್ಲರ ಜೊತೆ ಬೆರಿತಾ ಹೋಗಬೇಕು. ಇನ್ನೇನು ಎರಡು ವಾರದಲ್ಲಿ ಮನೆಯೆಲ್ಲ ಖಾಲಿ ಖಾಲಿ ಆಗುತ್ತೆ. ಅದಕ್ಕೂ ಮುಂಚೆ ಎಲ್ಲರ ಜೊತೆ ಚೆನ್ನಾಗಿದ್ದು ಒಂದು ಈ ಈ ಬಿಗ್ ಬಾಸಲ್ಲಂತೂ ನಮ್ಗೆ ಯಾವುದು ಹ್ಯಾಪಿನೆಸ್ ಅಂತೂ ಇರಲಿಲ್ಲ. ಸೊ ಈಗ ಅಟ್ಲೀಸ್ಟ್ ಇರೋ ಜನದಲ್ಲಾದರೂ ಒಂದಷ್ಟು ಖುಷಿ ಕೊಟ್ಟರೆ, ಈ ಗುಂಪುಗಾರಿಕೆ ಬಿಟ್ಟು ಒಂದಷ್ಟು ಖುಷಿ ಕೊಟ್ಟರೆ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ.
ಇನ್ನೊಂದು ಕಡೆ ಮಮತಾ, ಎಲ್ಲರೂ ನಾಮಿನೇಷನ್ ಆಗಿದ್ರು, ಎಲ್ಲ ಕೂಡ ನಾಮಿನೇಟ್ ಆಗಿದ್ರು. ಆದರೆ ಅಲ್ಲಿಂದ ಒಬ್ಬರನ್ನ ಸೇವ್ ಮಾಡಬೇಕು. ಅದರಲ್ಲೂ ಕೂಡ ಫೈನಲಿಸ್ಟ್ ಹ್ಯಾಂಡ್ ರೈಸ್ ಮಾಡೋದ್ರಲ್ಲಿ ಯಾರಿಗೆ ಅತಿ ಹೆಚ್ಚು ಓಟ್ ಬಂದಿದೆ ನಮ್ಮ ಜೊತೆಗೆ ಇರೋದ್ರು ಅನ್ನೋದ್ರಲ್ಲಿ ಕಾರ್ತಿಕ್ ಹಾಗೇನೆ ವಿನಯ್ ಪ್ರತಾಪ್ಗೆ ಓಟ್ ಬಂದಿತ್ತು. ಈ ಮೂವರು ಜನರಲ್ಲಿ ಯಾರೊಬ್ಬರನ್ನ ಉಳಿಸ್ತೀರಾ ಅಂದಾಗ ಸಂಗೀತ ಯಾರ ಹೆಸರು ತೆಗೆದುಕೊಳ್ತಾರಂತ ಅಡ್ವಾನ್ಸ್ ಎಲ್ರಿಗೂ ಗೊತ್ತಿತ್ತು, ಎಲ್ಲರೂ ಸ್ಮೈಲ್ ಮಾಡ್ತಾ ಇದ್ರು. ಸ್ಪೆಷಲ್ ಆಗಿ ಡ್ರೋನ್ ಕೂಡ ಅಗತ್ಯ ಇರಲಿಲ್ಲೇನೋ ನನ್ನನ್ನೇ ಸೇವ್ ಮಾಡಿದ್ದು ಅನ್ನುವಷ್ಟರ ಮಟ್ಟಿಗೆ ನಗ್ತಾ ಇದ್ರು. ಇದು ಎಲ್ಲ ಒಂದ್ ಕಡೆಗೆ ಎಷ್ಟೋ ದಿನ ಸಂಗೀತ ತನಗನ್ಸಿದ್ನೇ ಮಾಡ್ಕೊಂಬಂದಾರೆ, ಪ್ರಾಮಾಣಿಕತೆಯಾಗಿ ಆಟ ಆಡಿದ್ದಾರೆ ಅನ್ನುವ ಅಷ್ಟರ ಮಟ್ಟಿಗೆ ಇರ್ಬೇಕಾದ್ರೆ ಈ ಹಂತಕ್ಕೆ ನಾ ಎಲ್ಲೋ ವಿನಯ್ ಹೆಸರು ತೆಗೆದುಕೊಳ್ತಾರೆ ಅನ್ಕೊಂಡಿದ್ವಿ, ಕಾರ್ತಿಕ್ನ ಹೇಟ್ ಮಾಡಿದ್ರು. ದ್ವೇಷಕ್ಕಾಗಿ ಅರ್ಹತೆ ಇಲ್ದವ್ರನ್ನ ಆಯ್ಕೆ ಮಾಡಿದ್ರು ಅನ್ಸತ್ತಾ, ಇಲ್ಲ ಸ್ಪಷ್ಟವಾಗಿದೆ ಅವ್ರಿಗೆ ಅವರು ಆಯ್ಕೆ ಮಾಡಿರೋದು ಅಂತ ಅನ್ಸುತ್ತಾ ನಿಮ್ ಪ್ರಕಾರ?
ಸರ್, ನನಗೆ ಅದು ಸರಿ ಅನಿಸ್ತಿಲ್ಲ. Because Pratap ಅವರೆಲ್ಲೂ ಆಟ ಅಂತ ಬಂದಾಗ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಲ್ಲೂ ಕೂಡ ಅವರು ಎಂಟರ್ಟೈನಿಂಗ್ ಆಗಿರಲಿಲ್ಲ. ಆಟ ಅಂತ ಬಂದಾಗ ತುಂಬ ಸೋತಿದ್ದಾರೆ ಅವರು.
ಹೌದು.
ಸೊ ಸಂಗೀತ ಅವರು ಇವರಿಬ್ರಿಗೆ ಫೇವರ್ ಮಾಡದೇ ಇರೋ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಪ್ರತಾಪ್ಗೆ ಈಗೀಗ ತುಂಬ ಫೇವರ್ ಆಗ್ತಿದ್ದಾರೆ ಅನ್ಸುತ್ತೆ. ಯಾವುದೇ ವಿಚಾರ ಬಂದಾಗಲೂ ಪ್ರತಾಪ್ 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 ಅಂತಾರೆ. ಮತ್ತೆ ನಮ್ರತಾ ಅವ್ರ ಹತ್ರ ಹೇಳ್ತಾರೆ, ಬೇರೆ ಏನೂ ಇರಲಿಲ್ಲ, ಇವರೊಬ್ಬರೇ ನನಗೆ ಕಾಣಿಸಿದ್ದು ಅಂತೆಲ್ಲ ಹೇಳ್ತಾರೆ. ಇದು ನಿಜವಾಗ್ಲೂ ಫೇವರ್ನೆಸ್. ಈ ರೀತಿ ಸಂಗೀತ ಅವ್ರು ಇರಲಿಲ್ಲ. ಯಾರು ಸರಿ ಅನಿಸ್ತಾರೋ, ಯಾರು ತಪ್ಪು ಮಾಡಿದಾರೋ, ಯಾರು ಚೆನ್ನಾಗಿ ಆಡ್ತಾ ಇಲ್ವೋ ಅವರನ್ನ ಅವರು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಅವ್ರನ್ನ ನಾಮಿನೇಟ್ ಮಾಡ್ತಾಯಿದ್ರು. ಬಟ್ ಈ ವಿಚ್ ಈಗೀಗ ಇತ್ತೀಚೆಗೆ ಅವ್ರು ಬರೀ ಪ್ರತಾಪ್ಗೆ ಫೇವರ್ ಆಗಿದ್ದಾರೆ.
ಒಂದ್ ಕಡೆ ಮಮತಾ, ಮನೆ ಒಳಗಡೆ ಕಣ್ಣೀರಂದಾಗ ಡೇ ಒನ್ ಇಂದ ನಾವು ವೀಕ್ಷಕರೇ ನೋಡಿದ್ದೇನೆಂದ್ರೆ ಆ ಸ್ನೇಹದ ಜೊತೆಗೆ ಆ ಸ್ಟ್ರಾಂಗ್ ಆಗಿ ಮುಂದುವರ್ಕೊಂಡು ಬಂದಿರೋದ್ರಲ್ಲಿ ತನಿಷಾ ನಮ್ರತಾ ಟಾಪರ್ ಆಗಿದ್ರು. ತ ನಮ್ರತಾ ಒಂದ್ ಕಡೆಗೆ ಆ ವಿನಯ್ ಬಳಗದಲ್ಲಿ ಮೊದಲಿಂದನೂ ಗುರುತಿಸ್ಕೊಂಡಿದ್ರು. ನಿನ್ನೆ ಕೂಡ ಅವರು ಎಲ್ಲಿ ಎಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ವಿನಯ್ಗೆ ಓಟ್ ಹಾಕ್ತಾ ಬಂದ್ರು. ವಿನಯ್ನೇ ಫೈನಲಿಗೆ ಇರಲಿ ಅಂತ ಕೂಡ ಆಯ್ಕೆ ಮಾಡ್ತಾರೆ. ಆದ್ರೆ ವಿನಯ್ ದೃಷ್ಟಿಕೋನದಲ್ಲಿ ಒಂದ್ ಕಡೆಗೇನೆ ಆ ಮನೆ ಒಳಗಡೆ ಇದ್ದ ಸ್ನೇಹಿತರಿಗಿನ್ನ ಮೊದಲಿನ ಸ್ನೇಹಿತರ ಮೇಲೆ ಲವ್ ಇದೆ. ನಾವು ಮೊದಲ ದಿನ ಒಂದು ಮಾತಾಡ್ಕೊಂಡಿದ್ದೀವಿ ಅಂತ ಇಬ್ರು ಕೂಡ ನಿನ್ನೆ ಹೇಳಿದ್ರು. ಈ ಆಂಗಲ್ ನೋಡಿದಾಗ ಒಂದ್ ಕಡೆಗೆ ನಮ್ರತಾ, ಇನ್ನೊಂದ್ ಕಡೆಗೆ ಆ ತನಿಷಾ, ಇವರಿಬ್ರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ.
ತನಿಷಾ
ಎಲ್ಲ ಇವರಿಗೆ ಒಂಟಿ ಆದಿವಿನ ಹತಾಶ ಭಾವನೆ ಕಾಡ್ತಾ ಇದೆಯಾ ನಿನ್ನೆ ಅವ್ರ ವಾತಾವರಣ ನೋಡ್ರೆ ಹಾಗೆ ಅನಿಸ್ತಾ ಇತ್ತು ನನಗೆ.
ಹೌದು, ತನಿಷಾ ಅವರು ಅದನ್ನು ಹೇಳ್ತಾರೆ, ಎಲ್ಲ ಯಾರೋ ಬಂದು ನನಗೆ ನೀನೇನು ಮಾಡ್ತಾಯಿಲ್ಲ, ಗೇಮ್ ಆಡ್ತಿಲ್ಲ, ನೀನು ಬರೀ ವಾಯ್ಸ್ ರೇಸ್ ಆಗುತ್ತೆ ಅಂತ ಅಂದಿದ್ರೆ ನಂಗೆ ಬೇಜಾರಾಗ್ತಾ ಇರಲಿಲ್ಲ. ಜೊತೇಲಿದ್ದು ನೀನು ನೋಡಿದ್ಯಾ ಗೇಮ್ ಎಲ್ಲ ನಾನು ಹೇಗೆ ಆಡಿದ್ದೀನಿ ಅಂತ. ಬಟ್ ಹೌದು, ಕಾರ್ತಿಕ್ ಅವರು ಎಡವಿದ್ರು ಅನಿಸುತ್ತೆ ನಾಮಿನೇಷನ್ ಅಂತ ಬಂದಾಗ. ಮತ್ತು ಇದೇ ವಿಚಾರವಾಗಿ ಅಂತ ಅಲ್ಲ, ಎಷ್ಟೊಂದು ವಿಚಾರವಾಗಿ ಈ ರೀತಿ ಮನಸ್ತಾಪಗಳು ನಡೆದಿದೆ. ಬಟ್ ತನಿಷಾ ಅವರು ಎಲ್ಲ ಟೈಮಲ್ಲೂ ಹೊಂದ್ಕೊಂಡು ಹೋಗಿದ್ದಾರೆ, ಕಾರ್ತಿಕ್ ಅವರು ಹೊಂದ್ಕೊಂಡು ಹೋಗಿದ್ದಾರೆ. ಬಟ್ ಇದು ಗಾಢವಾಗಿ ನೋವಾಗಿದೆ ಅನ್ಸುತ್ತೆ. ಅದಲ್ಲದೆ ತುಕಾಲಿ ಮತ್ತು ವರ್ತೂರ್ ಅವರು ತನಿಷಾ ಅವ್ರ ಬ್ರೈನ್ ವಾಶ್ ಮಾಡಿದ್ರು ಈ ಹಿಂದೆ ಒಂದೆರಡು ಎಪಿಸೋಡ್ ಹಿಂದೆ. ಏನಂತ ಅಂದರೆ, ನೀನು ಕ ಸಂಗೀತ ಇಲ್ಲ, ಯಾರೂ ಇಲ್ಲ, ನೀನೊಬ್ನೇ ನೀನೊಬ್ಳೇ ಇವಾಗ ಕಾರ್ತಿಕ್ಗೆ ಸಪೋರ್ಟ್ ಆಡ್ತಾ ಇರೋದು, ನಿನ್ನ ಗೇಮ್ ನೀನು ಆಡು, ನೀನು ಫಿನಾಲೆಗೆ ಹೋಗ್ಬೇಕು ಅನ್ನೋದನ್ನ ಯಾರು ತುಕಾಲಿ ಮತ್ತು ವರ್ತೂರ್ ಅವ್ರು ಹೇಳ್ತಾರೆ.
ಹೌದು.
ಸೊ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ತನಿಷಾ ಅವರು ಇಂದಿನ ನಾಮಿನೇಷನ್ ಅಂದರೆ ಮೂರು ಜನ ಯಾರು ಫಿನಾಲೆಗೆ ಹೋಗ್ತಾರೆ ಅನ್ನೋದ್ರಲ್ಲಿ ಕಾರ್ತಿಕ್ ಅವ್ರ ಮಾತು ಕೇಳ್ತಿಲ್ಲ ಅನ್ಸುತ್ತೆ, ಮತ್ತೆ ಅವರು ಕೂಡ ಇನ್ನಷ್ಟು ಮುನಿಸ್ಕೊಂಡಿದ್ದಾರೆ ಅನ್ಸುತ್ತೆ ಕಾರ್ತಿಕ್ ಜೊತೆ ಅಂತ ನನ್ಗನ್ಸುತ್ತೆ.
ಇನ್ನೊಂದು ಕಡೆಗೆ ಮನೆ ಒಳಗಡೆ ಭಾಳಷ್ಟು ಗೇಮ್ಗಳಲ್ಲಿ ವೀಕ್ಷಕರೇ ಗ್ರೂಪ್ ಗೇಮ್ಗಳು ಸಿಗ್ತಾ ಇದ್ದವು. ಗ್ರೂಪಲ್ಲಿ ನಾನು ಆಡಬೇಕು, ನೀನು ಆಡಬೇಕು ಅಂತ ಕಚ್ಚಾಟಗಳನ್ನ ನಾವೆಲ್ಲ ನೋಡೇ ಇದ್ದೀವಿ. ಆದರೆ ಈ ಬಾರಿ ಡಿಫ್ರೆಂಟ್ ಆಗಿದೆ. ಏನಂತ ಹೇಳಿದ್ರೆ ನಾವು ಎಂಡಿಗೆ ಬಂದವಾಗೆಲ್ಲ ಗೊತ್ತಾಗೋದು ಎಲ್ಲರೂ ಕೂಡ ನಾವು ಗೆಲ್ಲಬೇಕು ಅಂತ ಆಟ ಆಡ್ತಾರೆ, ಜಗಳ ಆಗುತ್ತೆ, ಯಾವ ಗೇಮು ಆಗಲ್ಲ, ರಿಸಲ್ಟ್ ಬರಲ್ಲ. ಆದರೆ ಈಗ ಪ್ರತಿ ಗೇಮ್ ಕೂಡ ಇಂಡಿವಿಜುವಲ್ ಆಗಿ ಆಡಬೇಕು, ಜೊತೆಗೆ ಇಂಡಿವಿಜುವಲ್ ಆಗಿ ಯಾರೆಲ್ಲ ಸಪೋರ್ಟ್ ಮಾಡ್ತಾರೋ ಅವರಿಗೆಲ್ಲ ಅಂಕಗಳಿದೆ. ಇದೆಲ್ಲದೂ ಕೂಡ ಅರ್ಹತೆ ಇದ್ದವರು ಮುಂದೆ ಬರ್ಲಿಕ್ಕೆ ಸಾಧ್ಯತೆ ಇದೆ. ಎಷ್ಟೋ ದಿನ ಆಡಿದ್ದೆ ಮತ್ತೊಂದು ಅದು ಯಾವುದು ಕೂಡ ಕೌಂಟ್ ಆಗಲ್ಲ ಮಮತಾ. ಈ ಎಲ್ಲ ಲೆಕ್ಕಾಚಾರ ನೋಡಿದ ಮೇಲೆ ಈಗ ಕೊಟ್ಟಿರೋ ಗೇಮು ನಿಮ್ಮ ಪ್ರಕಾರ ಬೆಸ್ಟ್ ಅನ್ಸುತ್ತಾ? ಎಲ್ಲರೂ ಅವ್ರವ್ರನ್ನ ಪ್ರೂವ್ ಮಾಡ್ಕೊಳ್ಳಿಕ್ಕೆ ಇಂಡಿವಿಜುವಲ್ ಆಗಿ ಆಡೋದೇ ರೈಟ್ ಅನ್ಸುತ್ತಾ ಈ ಟೈಮಿಗೆ?
ಇಂಡಿವಿಜುವಲ್ ರೈಟ್ ಸರ್, ಅಲ್ಲಿ ಯಾರನ್ನೂ ನಾವು ನೀನು ತಪ್ಪು ಮಾಡಿದೆ ನೀನು ತಪ್ಪು ಮಾಡಿದೆ ಅಂತ ಹೇಳೋ ಅವಶ್ಯಕತೆ ಇರೋದಿಲ್ಲ. ಯಾರು ಸರಿ ಮಾಡಿದ್ರು ಯಾರು ತಪ್ಪು ಮಾಡಿದ್ರು ಅಂತ ಅಲ್ಲಿರೋ ಅಂತಹ ಎಲ್ಲ ಕ್ಯಾಮ್ರಾಗಳು ಗಮನಿಸ್ತಾ ಇರ್ತವೆ. ಆಗ ಯಾರ ಸಾಮರ್ಥ್ಯ ಎಷ್ಟಿದೆ ಅನ್ನೋದು ಬಯಲಿಗೆ ಬರುತ್ತೆ. ಸೊ ಇದೇ ಕರೆಕ್ಟು ಅನಿಸುತ್ತೆ. ಇದ್ರಲ್ಲಿ ವರ್ತೂರ್ ನೋಡಿ ಇಷ್ಟು ದಿವಸ ಯಾ ಏನೂ ಆಡ್ತಾ ಇಲ್ಲ, ಅವ್ರು ಸ್ಲೋ ಮೋಷನಲ್ಲಿದ್ದಾರೆ ಅನ್ನೋದನ್ನೇ ಎಲ್ಲರೂ ಕೂಡ ಹೇಳ್ತಾರೆ. ಬಟ್ ನಿನ್ನೆ ಅಲ್ಲಿ ಸ್ಟ್ರಾಂಗ್ ಆಗಿದ್ದ ಸಂಗೀತಾನೂ ವಿನ್ ಆಗಲಿಲ್ಲ, ನಮ್ರತಾನೂ ವಿನ್ ಆಗಲಿಲ್ಲ, ಪ್ರತಾಪು ವಿನ್ ಆಗಲಿಲ್ಲ.
ಹೌದು,
ಕೊನೆಗೆ ಸ್ಲೋ ಮೋಷನಲ್ಲಿರೋ ವರ್ತೂರ್ ಅವ್ರು ವಿನ್ ಆದರು. ಅವ್ರು ಇದೇ ರೀತಿ ಆಡ್ತಾ ಹೋದರೆ ಮೋಸ್ಟ್ಲಿ ಈ ವಾರದ ಎಲಿಮಿನೇಷನ್ ಝೋನಲ್ಲಿ ನಮ್ರತಾ ಅವ್ರು ಇರಬಹುದು ಅಂತ ನನ್ಗನ್ಸುತ್ತೆ.
ನೀವು ಎಲಿಮಿನೇಷನ್ ಅಂದ ತಕ್ಷಣ ಬಿಗ್ ಬಾಸ್ ಒಂದು ಮಾಹಿತಿಯನ್ನು ಮೊದಲೇ ನೀಡಿದ್ದಾರೆ ಮಮತಾ. ಏಕ ಈಗ ಒಂದು ಈ ವಾರದ ಎಲ್ಲ ಗೇಮ್ಗಳಿಂದ ಒಬ್ಬರು ಡೈರೆಕ್ಟಾಗಿ ಫಿನಾಲೆ ವಾರಕ್ಕೆ ಹೋಗ್ತಾರೆ.
ಹೌದು
ಇನ್ನು ಉಳಿದಿದ್ರಲ್ಲಿ ಡಬಲ್ ಎಲಿಮಿನೇ ಅಂದರೆ ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಇನ್ನು ಮುಂದೆ ಆಗತ್ತೆ.
ಹೌದು,
ಯಾರು ಬೇಕಾದರೂ ಯಾವ ಕ್ಷಣದಲ್ಲಿ ಹೋಗ್ಬೋದು. ಅಂದರೆ ಪ್ರತಿ ಮೂಮೆಂಟು ಕೂಡ ಮನೆ ಒಳಗಡೆ ಇನ್ವಾಲ್ವ್ ಆಗಿರಬೇಕು, ಪ್ರತಿ ಗೇಮಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ಯಾರು ಬೇಕಾದರೂ ಹೋಗೋದು. ನೀವು ಹೇಳಿದಾಗ ಅದು ನಮ್ರತ ಕೂಡ ಆಗಿರ್ಬೋದು, ಅದು ತುಕಾಲಿನೂ ಆಗ್ಬೋದು, ವರ್ತೂರು ಆಗ್ಬೋದು, ಯಾರು ಬೇಕಾದರೂ ಆಗಿರ್ಬೋದು.
ವರ್ತೂರ್ ಆದ್ರು.
ನನಗೆ ಈ ಲೆಕ್ಕಾಚಾರ ಎಲ್ಲ ನೋಡಿದ ಮೇಲೆ ಮಮತಾ, ನಿಮ್ಮ ಪ್ರಕಾರ ಮುಂದಿನ ವಾರಕ್ಕೆ ಈ ವಾರದಿಂದ ಹೋಗುವವ್ರು ಯಾರು ಇರ್ಬೋದು ಮತ್ತು ಮನೆಗೆ ಬರೋರು ಯಾರು ಆಗಿರ್ಬೋದು?
ಸರ್, ನನಗೆ ನಮ್ರತಾ ಖಂಡಿತ ಹೋಗ್ತಾರೆ ಅನ್ಸುತ್ತೆ. ಅವರು ಎಲ್ಲದಕ್ಕೂ ಏನು ಎಲ್ಲದಕ್ಕೂ ಅಳ್ತಾರೆ. ಇವಾಗ ಗೇಮ್ ಕಳ್ಕೊಂಡಿದ್ದಕ್ಕೂ ಹತ್ರು, ಫಿನಾಲೆಗೆ ಹೋಗ್ತಿಲ್ಲ ಅನ್ನೋದಕ್ಕೂ ಹತ್ರು. ಬಟ್ ಅವರು ಅವ್ರ ಎಫರ್ಟ್ ಏನೂ ಇಲ್ವೇ ಇಲ್ಲ.
ನಿನ್ನೆ ಅವರೇ ಆಗ್ತಿಲ್ಲ ನನ್ನ ಕೈಯಲ್ಲಿ ಅಂತ ಕೂಡ ಹೇಳ್ಕೊಳ್ತಾ ಇದ್ರು.
ಹೌದು, ಎಫರ್ಟ್ ಏನೂ ಇಲ್ಲದೆ ಹೇಗೆ ಫಿನಾಲೆಗೆ ಕಳ್ಸೋಕ್ಕಾಗತ್ತೆ? ಖಂಡಿತವಾಗ್ಲೂ ಈ ವಾರದ ಎಲಿಮಿನೇಷನಲ್ಲಿ ನಮ್ರತಾ ಅವ್ರು ಇರ್ತಾರೆ ಸರ್. ಅಕಸ್ಮಾತ್ ಮಿಡ್ ನೈಟ್ ಎಲಿಮಿನೇಷನ್ ಅಂತ ಆದರೆ ತುಕಾಲಿ ಅವರು ಅಥವಾ ವರ್ತೂರ್ ಅವರು. ವರ್ತೂರ್ ಅವರು ಗೇಮ್ಸ್ ಈ ವಾರದಿಂದ ಚೆನ್ನಾಗಿ ಆಡ್ತಾ ಇದ್ದಾರೆ. ಗೊತ್ತಿಲ್ಲ, ಇಬ್ರಲ್ಲಿ ಒಬ್ರು ಹೋಗ್ತಾರೆ ಅನ್ಸುತ್ತೆ.
ಎಲ್ಲರೂ ಕೂಡ ಈಗನೇ ಡಿಸೈಡ್ ಮಾಡಿಬಿಟ್ರು, ನಮ್ಮ ಫಿನಾಲೆ ಜೊತೆಗೆ ನಮ್ಮ ಜೊತೆಗಿರೋ ಕೈ ಯಾರ್ದು ಅಂದ್ರೆ ಮೂರು ಜನರ ಹೆಸರು ಹೇಳಿದ್ದಾರೆ.
ಹೌದು
ಹಾಗಾದ್ರೆ ಸಂಗೀತ ಇಲ್ವಾ? ಯಾರು ಬರ್ಬೋದು ಟಾಪ್ ಫೈನಲಿಸ್ಟ್, ಟಾಪ್ ತ್ರೀ ಅಂದ್ರೆ ನಿಮ್ಮ ಪ್ರಕಾರ ಮಮತಾ?
ಸರ್, ನನಗೆ ಟಾಪ್ ತ್ರೀಯಲ್ಲಿ ಖಂಡಿತವಾಗ್ಲೂ ಸಂಗೀತ ಅವ್ರು ಇದ್ದೇ ಇರ್ತಾರೆ ಸರ್.
ಹೌದು,
ಅವರೊಂದು ಒಳ್ಳೆ ಬೋಲ್ಡ್ ವುಮೆನ್.
ಬಟ್ ಹುಡುಗರಲ್ಲೇ ಕಾಂಪಿಟೇಷನ್ ಜಾಸ್ತಿ ಇದೆ ಇಲ್ಲಿ.
ಹೌದು
ಇವಾಗ ನೀವು ಹೇಳಿದಾಗನೇ ತನಿಷಾ ಇರ್ಬೋದು, ನಮ್ರತಾ ಇರ್ಬೋದು, ಒಂದು ಹಂತಕ್ಕೆ ಡಲ್ ಆಗಿದ್ದಾರೆ. ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಿದೆ ಮುಂದಿನ ಹಂತಕ್ಕೆ ಅವರು ಹೋಗುವುದೇ ಡೌಟ್ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆಂತ ಹೇಳಿದ್ರೆ ಈಗಾಗ್ಲೇ ನಿನ್ನೆ ಕೂಡ ಹೇಳ್ತಾ ಇದ್ರು ನಮ್ರತಾ, ನನಗೆ ಕೈಲಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ರು. ಇನ್ನಿನ್ನು ಒಂದು ಎರಡೇ ವಾರ ಅಂತ ಸಮಾಧಾನ ಕೂಡ ವಿನಯ್ ಮಾಡ್ತಾ ಇದ್ರು. ಓಕೆ, ಅವ್ರು ಕಷ್ಟಪಟ್ಕೊಂಡಿದ್ದಾರೆ ಅಂತಲ್ಲ, ಅದೇ ಅನ್ಸುತ್ತೆ ನಮಗೆ. ಇನ್ನೊಂದು ಕಡೆ ನೋಡಿದ್ರೆ ಅದರಲ್ಲಿ ಫೈನಲ್ಲಿಗೆ ಹೋಗಲೇಬೇಕು ಅಂತ ಇಂಡಿವಿಜುವಲ್ ಆಗಿನೋ ಯಾರನ್ನ ಆಟ ದ್ವೇಷ ಮಾಡಲಿ ಪ್ರೀತಿ ಮಾಡಲಿ ತುಂಬಾ ಅವ್ರದ್ದೇ ಆದ ವೇಯಲ್ಲಿ ಹೋಗ್ತಾ ಇರೋದು ಸಂಗೀತ. ಮೇ ಬಿ ಸಂಗೀತ ಹುಡುಗಿರು ಗೆದ್ದಿಲ್ಲ ಅನ್ನೋದನ್ನ ತುಂಬಾ ಏನು ಸುದೀಪ್ ಅವ್ರು ಹೇಳ್ತಾರೋ ಅದಾದ್ಮೇಲೆ ನೀಟಾಗಿ ಅದಕ್ಕೆ ಆ ಸ್ಟ್ಯಾಂಡ್ ಆಗಿದ್ದಾರೆ ಅವರು, ತುಂಬಾ ಚೆನ್ನಾಗಿ ಆಡ್ತಾನೂ ಇದ್ದಾರೆ.
ಹೌದು, ಡೀಪಾಗಿ ತಗೊಂಡಿದ್ದಾರೆ.
ಇನ್ನು ನಮಗೆ ಮೂರು ಜನ ಹುಡುಗರಲ್ಲಿ ತುಂಬಾ ಸ್ಪರ್ಧೆ ಅಂದ್ರೆ ನಾವು ತುಕಾಲಿಯನ್ನು ಕಡೆಗಣಿಸೋಕ್ಕಾಗಲ್ಲ, ಮೊದಲಿಂದ ಆಡಿದ್ದಾರೆ. ಹಾಗೇನೆ ನಮ್ಗೆ ಇಲ್ಲಿ ಅದಕ್ಕಿಂತ ಟಫೆಸ್ಟ್ ಅಂತ ಹೇಳಿದ್ರೆ ಪ್ರತಾಪ್ ಸಿಗ್ತಾರೆ, ನಂತರ ಕಾರ್ತಿಕ್, ವಿನಯ್.
ಹೌದು
ಈ ನಾಲ್ಕು ಜನರಲ್ಲಿ ಇನ್ನು ಇಬ್ಬರೇ ಬರ್ಬೇಕಪ್ಪ ಟಾಪ್ ತ್ರೀಗೆ. ನಿಮ್ಮ ಪ್ರಕಾರ ಪ್ರತಾಪ್ ಈ ವಾರ ಗೇಮಲ್ಲಿ ಏನಾದರೂ ಮಿಸ್ ಆದ್ರೆ ಅವ್ರಿಗೆ ಅದು ಹೊಡೆತ ಆಗತ್ತಾ? ಯಾಕೆಂದ್ರೆ ಗೇಮ್ ಅಂತ ಬಂದಾಗ ಪ್ರತಾಪ್ನ ಅಷ್ಟೊಂದಾಗಿ ಗೆದ್ದಿರೋದನ್ನ ನಾವು ನೋಡೇ ಇಲ್ಲ. ಮೇ ಬಿ ಆ ಆಟವನ್ನು ಕನ್ಸಿಡರ್ ಮಾಡೋದಾದ್ರೆ ಪ್ರತಾಪ್ ಗೆಲ್ಲ ಒಂದ್ ಕಡೆಗೆ ಮೈನಸ್ ಆಗತ್ತೆ ಅನ್ನೋದು ನನ್ನ ಫೀಲಿಂಗ್ಸು. ಜೊತೆಗೆ ಗೇಮಲ್ಲಿ ಸ್ಟ್ರಾಂಗ್ ಅಂದಾಗ ತುಕಾಲಿ, ವಿನಯ್, ಕಾರ್ತಿಕ್ ತುಂಬಾ ಚೆನ್ನಾಗಿ ಆಡ್ತಾರೆ ಅವರು ಗೇಮ್ ಅಂತ ಬಂದಾಗ.
ಹೌದು
ಈ ಈ ಲೆಕ್ಕಾಚಾರದ ಮೇಲೆ ಇನ್ನಿಬ್ರು ಯಾರು ಬರ್ಬೋದು ಸಂಗೀತ ಜೊತೆಗೆ?
ಸರ್, ಯಾರು ಅಂತ ಗೆಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ವಿನಯ್ ಮತ್ತು ಕಾರ್ತಿಕ್ ಡೆಫಿನೆಟ್ಲಿ ಇಬ್ಬರಲ್ಲಿ ಒಬ್ಬರು ಒಂದು ಕೈಯಲ್ಲಿ ಇರ್ತಾರೆ, ಸಂಗೀತ ಅಂತೂ ಮತ್ತೊಂದು ಕೈಯಲ್ಲಿ ಇರ್ತಾರೆ. ವಿನಯ್ ಯಾಕಿರ್ತಾರೆ ಅಥವಾ ಇರಲ್ಲ ಅಂತ ಅಂದರೆ, ಇರ್ತಾರೆ ಅಂತ ಬಂದಾಗ ಆ ಗೇಮ್ಸಲ್ಲಿ ಚೆನ್ನಾಗಿ ಆಡಿದ್ದಾರೆ ಮತ್ತು ಎಂಟರ್ಟೈನ್ಮೆಂಟು ಆಗಾಗ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಅಷ್ಟೇ. ಮತ್ತು ಕಾರ್ತಿಕ್ ಯಾಕಿರ್ತಾರೆ ಅಂತಂದರೆ ಎಲ್ಲ ರೀತಿಯಲ್ಲೂ ಆಟ, ಎಂಟರ್ಟೈನ್ಮೆಂಟ್ ಮತ್ತು ಜನರ ಜೊತೆ ಬೆರೆಯೋದು, ಅದೆಲ್ಲದರಲ್ಲೂ ಕಾರ್ತಿಕ್ ಅವ್ರು ಪರ್ಫೆಕ್ಟ್ ಆಗಿದ್ದಾರೆ. ವಿನಯ್ ಅಂತ ಬಂದಾಗ ಅವ್ರದ್ದು ಗುಂಪು ಅಷ್ಟೇ ಇರ್ತಾ ಇತ್ತು. ತುಕಾಲಿ, ಮೈಕಲ್, ರಕ್ಷ ಮತ್ತು ಸ್ನೇಹಿತ್, ಇವ್ರ ಗುಂಪಲ್ಲಿ ಅಷ್ಟೇ ಇತ್ತು.
ಎಲ್ಲ ಅವ್ರ ಗುಂಪಿಂದನೇ ಹೋಗಿದ್ದಾರೆ.
ಹೌದು, I think Karthik ಸಂಗೀತ ಇರಬಹುದು ಅಂತ ಅನ್ಸುತ್ತೆ ಸರ್.
ಒಂದ್ ಕಡೆಗೆ ಮಮತಾ, ಯಾವತ್ತು ಒಂದು ವೇವ್ಸ್ ಅಂತ ಹೇಳುತ್ತೋ, ಒಂದು ಅಲೆ ಅಂತ ಎದ್ದೇಳುತ್ತೋ ಆ ಜನರ ಬಾಯಿಂದ ಬಾಯಿಗೆ ಇಂಥರು ಗೆಲ್ತಾರೆ ಅಂತ.
ಹ್ಞೂ
ನಾವು ಕಳೆದ ಆವೃತ್ತಿಯಲ್ಲಿ ರೂಪೇಶ್ ಶೆಟ್ಟಿ ಗೆಲ್ತಾರೆ ಗೆಲ್ತಾರೆ ಅನ್ನೋದು ಫೈನಲ್ವರೆಗೂ ಅದು ಅದೇ ಫಿಕ್ಸ್ ಆಗೋಯ್ತು.
ಹೌದು,
ಈ ಬಾರಿ ನಾವು ಹೊರಗಡೆ ಒಂದು ಅಲೆ ಅಂತ ನೋಡಿದ್ರೆ ವಿನಯ್, ಸಂಗೀತ, ಕಾರ್ತಿಕ್ಗಿನ್ನ ಪ್ರತಾಪ್ ಅವರ ಅಲೆ ತುಂಬಾ ಹೆಚ್ಚಿದೆ.
ಕಾರ್ತಿಕ್, ಹೌದು. ಹಾಂ
ಮೇ ಬಿ ಈ ಅಲೆ ಏನಾದರೂ ಅಪ್ಪಳಿಸಿ ಅವರೇ ಗೆಲ್ಬೋದಲ್ವ? ಯಾಕಂದ್ರೆ ನಾವು ಪ್ರತಿ ಸೋಷಿಯಲ್ ಮೀಡಿಯಾ ಇರ್ಬೋದು, ಪ್ರತಿಯೊಂದು ವ್ಯಕ್ತಿ ಯಾರ ಹತ್ರ ಕೇಳಿದ್ರೋ ಪ್ರತಾಪ್ ಗೆಲ್ಲಿ ಬಿಡು, ಯಾಕೆ ಗೆಲ್ಬಾರ್ದು ಪಾಪ ಅನ್ನುವಷ್ಟರ ಮಟ್ಟಿಗೆ ಜನ ಅವರ ಹಿಂದಿನ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಅವರಿಗೆ ವಿನ್ ಆಗಲಿ ಅಂತ ಹಾರೈಸ್ತಿದ್ದಾರೆ. ಮೇ ಬಿ ಈ ಅಲೆ ಏನಾದರೂ ಒಂದು ಸ್ವಲ್ಪ ಅಪ್ ಆಗ್ಬೋದಾ? ಫೈನಲ್ ಸ್ಪರ್ಧೆಯಾಗಿ ಯಾಕೆ ಬರಬಾರ್ದು ಅವರು?
ಸರ್, ಜನರ ವೋಟಿಂಗ್ ಅಂತ ಬಂದಾಗ, ಜನರ ಅಭಿಪ್ರಾಯ ಅಂತ ಬಂದಾಗ ಡೆಫಿನೆಟ್ಲಿ ಡ್ರೋನ್ ಪ್ರತಾಪ್ ಅವರೇ ವಿನ್ ಆಗ್ತಾರೆ. ಅವ್ರ ಹಿಂದೆ ಏನು ತಪ್ಪು ಮಾಡಿದ್ರು ಆ ತಪ್ಪುಗಳನ್ನೆಲ್ಲ ಜನರು ಮರ್ತಿದ್ದಾರೆ. ಎಲ್ಲೋ ಒಂದು ಆ ಹತ್ತು ಪರ್ಸೆಂಟ್ ಜನ ಅದನ್ನ ಮರ್ತಿಲ್ಲ, ಈಗಲೂ ಸಹ ಅವ್ರನ್ನ ನಿಂದಿಸ್ತಾನೆ ಇದ್ದಾರೆ. ಇನ್ನು ನೈಂಟಿ ಪರ್ಸೆಂಟ್ ಜನ ಎಲ್ಲರೂ ಕೂಡ ಪ್ರತಾಪ್ ಆ, ಪರಾನೇ ಇದ್ದಾರೆ. ಹೀಗಾಗಿ ಜನರ ಅಭಿಪ್ರಾಯ ಅಥವಾ ಜನರ ವೋಟಿಂಗು ಜನರಿಂದ ಗೆಲ್ತಾರೆ ಅಂತ ಆದಾಗ ಡ್ರೋನ್ ಪ್ರತಾಪ್ ಅವರು ಖಂಡಿತವಾಗ್ಲೂ ಗೆಲ್ತಾರೆ. ಅಥವಾ ಬಿಗ್ ಬಾಸ್ ಜನರ ಪ್ರ ಅಭಿಪ್ರಾಯ ಎರಡೂ ಸೇರಿ ಆ, ಗೆಲ್ಲೋರು ಯಾರು ಅಂತ ಬಂದಾಗ ಅಲ್ಲಿ ವಿನಯ್ ಅಥವಾ ಕಾರ್ತಿಕ್ ಅವ್ರು ಗೆಲ್ತಾರೆ. ಇನ್ನೊಂದು ಕೈಯಲ್ಲಿ ಆ, ಸಂಗೀತ ಅವ್ರು ಇರ್ತಾರೆ.
ಓಕೆ ಮಮತಾ, ತುಂಬ ಅದ್ಭುತವಾಗಿ ಬಿಗ್ ಬಾಸ್ ಮನೆ ಒಳಗಿನ ಇಷ್ಟೂ ಜರ್ನಿಗಳನ್ನು ಆಧಾರವಾಗಿ ಇಟ್ಟುಕೊಂಡು ಯಾರು ಟಾಪ್ ತ್ರೀಯಲ್ಲಿ ಇರ್ತಾರೆ ಅಂತ ಅದ್ಭುತವಾಗಿ ತಿಳಿಸ್ಕೊಟ್ರಿ. Thank you so much. ವೀಕ್ಷಕರೇ, ನೋಡಿದ್ರಲ್ಲ, ನಿನ್ನೆ ಫೈನಲಿಸ್ಟ್ ಹ್ಯಾಂಡ್ ರೈಸ್ ಆಗುವುದು ಯಾರ್ದು ಅತಿ ಹೆಚ್ಚು ಓಟ್ ಬಂದಿದೆ ಅಂತ ಹೇಳಿದ್ರೆ ಅಲ್ಲಿ ಕಾರ್ತಿಕ್, ವಿನಯ್ ಹಾಗೇನೆ ನಮಗೆ ಡ್ರೋನ್ ಪ್ರತಾಪ್ ಅವರ ವೋಟಿಂಗ್ ಸಿಗುತ್ತೆ. ಇಲ್ಲ ಇನ್ನೊಂದು ಕಡೆ ನೋಡಿದಾಗ ಎಷ್ಟೋ ದಿನದ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಸಂಗೀತ ಹಾಗಾದ್ರೆ ಬರಲ್ವಾ? ನಿಮ್ಮ ಪ್ರಕಾರ ಈ ಮೂರು ಜನನೇ ವಿನ್ನಿಂಗ್ ಟಾಪ್ ತ್ರೀಯಲ್ಲಿ ಬರ್ತಾರೆ ಅಥವಾ ಸಂಗೀತ ಕೂಡ ಇರ್ತಾರ? ಅಥವಾ ಇನ್ನೊಂದು ಕಡೆಗೆ ಈಗಾಗಲೇ ಕಾರ್ತಿಕ್ ಸ್ನೇಹಕ್ಕೆ ಕೊನೆಯದಾಗಿ ಬಹಳ ಮೋಸ ಮಾಡಿಬಿಟ್ರು, ಹಾಗೆ ಮಾಡಬಾರ್ದಾಗಿತ್ತು, ಅದರಿಂದ ಕಾರ್ತಿಕ್ ಮೈನಸ್ ಆಗತ್ತೆ ಅನ್ಸುತ್ತೆ. ಎಲ್ಲದರ ಬಗ್ಗೆ ಅಭಿಪ್ರಾಯನ ಕೂಡ ನೀವು ಕಾಮೆಂಟ್ ಮೂಲಕ ತಿಳಿಸ್ಬೋದು. ಈ ರೀತಿಯ ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.